ಜಮಖಂಡಿ ನಗರದ ಅರ್ಬನ್ ಕೋಆಪ್ ಬ್ಯಾಂಕ್ ನೂತನ ಪ್ರಧಾನ ಕಚೇರಿ ಉದ್ಘಾಟನಾ ಸಮಾರಂಭ ಪೋಲೋ ಮೈದಾನದಲ್ಲಿ ಭಾರಿ ಅದ್ದೂರಿಯಾಗಿ ನಡೆಯಿತು. ಅದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಕನ್ನೇರಿ ಮಠ, ಕೊಲ್ಲಾಪುರ್. ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುಂತಿನಕಟ ಹಿರೇಮಠ, ಜಮಖಂಡಿ. ಪರಮ ಪೂಜ್ಯ ಹರ್ಷಾನಂದ ಮಹಾಸ್ವಾಮಿಗಳು, ಸಿದ್ದೇಶ್ವರ ಆಶ್ರಮ, ಹುಲ್ಯಾಳ್. ಪರಮ ಪೂಜ್ಯ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು. ನೂತನ ಕಟ್ಟಡ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್, ಸಚಿವರು, ಬಾಗಲಕೋಟೆ. ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ, ಜನಪ್ರಿಯ ಶಾಸಕರು, ಅಥಣಿ. ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್, ಸಚಿವರು. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ರಾಹುಲ್ ಎಸ್ ಕಲೂತಿ. ಸನ್ಮಾನ್ಯ ಶ್ರೀ ಮುರುಗೇಶ್ ನಿರಾಣಿ, ಮಾಜಿ ಸಚಿವರು. ಅಜಯ್ ಕುಮಾರ್ ಸರ್ನಾಯಕ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು, ಬಾಗಲಕೋಟೆ. ಶ್ರೀ ಆನಂದ ನ್ಯಾಮಗೌಡ, ಮಾಜಿ ಶಾಸಕರು, ಜಮಖಂಡಿ. ಶ್ರೀ ಶ್ರೀಕಾಂತ್ ಕುಲಕರ್ಣಿ, ಮಾಜಿ ಶಾಸಕರು, ಜಮಖಂಡಿ. ಅರ್ಬನ್ ಬ್ಯಾಂಕಿನ ಸರ್ವ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಆಡಳಿತ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ.
ಪೂಜ್ಯರ ಅಮೃತ ಹಸ್ತದಿಂದ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರು, ಆರ್ ಬಿ ತಿಮ್ಮಾಪುರ್ ಸರ್ ಅವರು, ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರಾಗಿರುವಂತಹ ನಮ್ಮ ಅಧ್ಯಕ್ಷರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಕಾರ್ಯವನ್ನ ನಿರ್ವಹಿಸಿ ಈ ಒಂದು ಕಾರ್ಯಕ್ರಮ ಇಷ್ಟು.
ಕಾರ್ಯಕ್ರಮದ ಆಯೋಜನೆಯ ಕುರಿತು ಮಾತನಾಡೋದಾದರೆ, ಸುಮಾರು ಏಳೆಂಟು ತಿಂಗಳಿಂದ ಸಾಹೇಬರಿಗೆ ಬಹಳಷ್ಟು ಬೆಂಬಿಡದೆ ಕಾಡ್ತಾ ಇದ್ದೆ. ಸರ್, ನಮ್ಮ ಜಮಖಂಡಿಗೆ ಬರಬೇಕು, ನಮ್ಮ ಕಾರ್ಯಕ್ರಮಕ್ಕೆ ಡೇಟ್ ಕೊಡಬೇಕು, ನಾವು ನಿಮ್ಮನ್ನೇ ಗೆಸ್ಟ್ ಹಾಕಿ ನಿಮ್ಮ ಕಡೆಯಿಂದನೇ ನಮ್ಮ ಬಿಲ್ಡಿಂಗನ್ನು ಉದ್ಘಾಟನೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಸಾಹೇಬರು ಹೇಳ್ತಿದ್ರು. ಕೊಡ್ತೀನಿ, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಹೀಗೆ ಅನ್ಕೊಂತ ಬರ್ತಿದ್ರು. ಯಾವತ್ತೂ ಕೂಡ ನಿಮ್ಮ ಕಾರ್ಯಕ್ರಮಕ್ಕೆ ನಾನು ಬರಲ್ಲ ಅಂತಕ್ಕಂಥದ್ದು ಅವ್ರ ಬಾಯಿಂದ ಬರಲಿಲ್ಲ. ನಾನು ಯಾವಾಗಾದ್ರೂ ಬಹಳಷ್ಟು ಒತ್ತಿ ಜೋರಾಗಿ ಕೇಳಿದಾಗ, ಏ ನಿಮ್ಮ ತಾತ ನಮ್ಮ ಸ್ನೇಹಿತನಪ್ಪ, ನಾನು ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಕೊನೆಗೂ ಕೂಡ ಅವರು ಕೊಟ್ಟ ಮಾತಿನಂತೆ ಮಾತನ್ನು ಉಳಿಸಿಕೊಂಡು ನಮ್ಮ ಜಮಖಂಡಿಗೆ ಆಗಮಿಸಿದ್ದಾರೆ. ಅದರಲ್ಲೂ ಕೂಡ ನಮ್ಮ ದುರಾದೃಷ್ಟ ಯಾವ ರೀತಿಯಾಗಿತ್ತಂದ್ರೆ, ಇನ್ನೇನು ಕಾರ್ಯಕ್ರಮ ಫಿಕ್ಸ್ ಆಯಿತು, ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಕಾರ್ಡ್ಗಳನ್ನು ಹಂಚಿಕೆ ಮಾಡಿದ್ವಿ.
ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ನಾನೇ ಖುದ್ದಾಗಿ ಹೋಗಿದ್ದೆ ಸರ್. ಒಂದೂರ ನಲವತ್ತು ಹಳ್ಳಿಗಳನ್ನು ಕೇವಲ ಏಳು ದಿನಗಳಲ್ಲಿ ಸುತ್ತಿ ಕಾರ್ಡ್ಗಳನ್ನು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ನನ್ನೊಂದಿಗೆ ಸಾಕಷ್ಟು ನಮ್ಮ ನಿರ್ದೇಶಕರು ಕೂಡ ಬಂದಿದ್ದರು. ಮತ್ತು ಸಿಟಿಯಲ್ಲಿ ನಮ್ಮ ಇನ್ನೊಂದು ತಂಡ, ಕಿರಣ್ ಪಿಸಾಳ್ ಅವರಾಗಲಿ, ಪ್ರಭು ಜನವಾಡ ಅವರಾಗಲಿ, ಹೀಗೆ ಪ್ರಕಾಶ್ ಅರಕೇರಿ ಅವರಾಗಲಿ, ಹೀಗೆ ಅನೇಕ ನಿರ್ದೇಶಕರು ಒಳಗೊಂಡು ಇರ್ಪಯ್ಯ ಕಂಬಿ ಅವರಾಗಲಿ, ತಮ್ಮನಿ ತಳವಾರ್ ಅವರಾಗಲಿ, ಜಿ ಎಸ್ ನ್ಯಾಮಗೌಡರಾಗಲಿ, ಹೀಗೆ ಅನೇಕ ನಿರ್ದೇಶಕರು ಸೇರಿಕೊಂಡು ಪ್ರತಿ ವಾರ್ಡ್ಗೂ ಕೂಡ ಹೋಗಿ ಆಮಂತ್ರಣ ಪತ್ರವನ್ನು ಕೊಟ್ಟಿದ್ದರು. ಅದರ ಪ್ರತಿಫಲವೇ ಇವತ್ತಿನ ಈ ಕಾರ್ಯಕ್ರಮ. ಕೊನೆಗೆ ಸಾಹೇಬರು ಬರ್ತಾರೋ ಇಲ್ಲೋ ಅಂತಕ್ಕಂಥದ್ದನ್ನು ಕೂಡ ನಮಗೆ ಬಹಳಷ್ಟು ಆಭಾಸ ಉಂಟು ಮಾಡಿತ್ತು. ರಾತ್ರೋರಾತ್ರಿ ಬೆಂಗಳೂರಿಗೆ ಹೋದೆ. ಹೋದ ಕೂಡಲೇ ಅಲ್ಲಿ ನೋಡಿದ್ರೆ ನಮ್ಮ ಟಿ ಪಿ ಒಳಗೆ ನಮ್ಮ ಜಮಖಂಡಿ ಹೆಸರೇ ಇಲ್ಲ. ಶ್ರೀಧರ್ ಸರ್ ಹೇಳಿದ್ರು, ಕಾರ್ಯಕ್ರಮನ ಒಂದಿನ ಮುಂದರೆ ಹಾಕು, ಇಲ್ಲ ಹಿಂದರೆ ಹಾಕು, ಅಂದ್ರೆ ನೀನು ಕಾರ್ಯಕ್ರಮಕ್ಕೆ ಡಿ ಕೆ ಸಾಹೇಬರು ಬರ್ತಾರಪ್ಪ ಅಂತಕ್ಕಂಥ ಮಾತನ್ನು ತಿಳಿಸಿದ್ರು. ಸರ್, ಹಂಗಾದ್ರೆ ಉಪಯೋಗ ಆಗಂಗಿಲ್ಲ, ನೀವು ನೂರು ನೂರಷ್ಟು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ನಾವೀಗಾಗಲೇ ಎಲ್ಲ ರೀತಿಗಳಿಂದ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ, ನಾವು ಬರಲೇಬೇಕು ಸರ್ ಅಂದಾಗ ಸೌದಿ ಸಾಹೇಬ್ರ ಹತ್ರ ಹೋಗಿ ಸರ್ ಹಿಂಗಾಗ್ತಾ ಇದೆ ಅಂತಕ್ಕಂಥದ್ದನ್ನು ತಿಳಿಸಿದೆ. ಸೌದಿ ಸಾಹೇಬ್ರು ಹೇಳಿದರು, ನೀನೇನು ತಲೆ
ಕೆಲಸವನ್ನು ಮಾಡಿದ್ದು ನನಗೆ ಈಗ ನೆನಪಿಗೆ ಬರ್ತಾ ಇದೆ. ಬಂಧುಗಳೇ, ತಾವೆಲ್ಲ ಬಹಳ ಅಭಿಮಾನದಿಂದ ನನ್ನನ್ನ ಬರಮಾಡ್ಕೊಂಡಿದ್ದೀರಿ, ಬಹಳ ಶ್ರಮ ಪಟ್ಟಿದ್ದೀರಿ. ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು, ಎರಡು ಜಿಲ್ಲೆಯ ನಾಯಕರುಗಳೆಲ್ಲ ಕೂಡ ಇವತ್ತು ಬಂದು ಬಹಳ ಅಭಿಮಾನಪೂರ್ವಕವಾಗಿ ಇವತ್ತು ಬ್ಯಾಂಕನ್ನ ನಡೆಸ್ಕೊಂಡಿದ್ದಾರೆ. ಈ ಬ್ಯಾಂಕ್ ಇತಿಹಾಸವನ್ನ ತಿಳ್ಕೊಂಡಿದ್ದೇನೆ. ಬಹಳ ದೊಡ್ಡ ಇತಿಹಾಸ ಇದೆ, ಬಹಳ ಶಿಸ್ತಿನಿಂದ ಇವತ್ತು ಕೆಲಸ ನಡೀತಾ ಇದೆ. ಸಹಕಾರ ತತ್ವ ಇಲ್ಲಿ ಎದ್ದು ಕಾಣ್ತಾ ಇದೆ. ಸಿದ್ದನಗೌಡರು ಪಾಟೀಲ್ರು ನಮ್ಮ ರಾಜ್ಯದವರು, ನಮ್ಮ ಶಿವಾನಂದ ಹೇಳ್ದಂಗೆ ಸಿದ್ದನಗೌಡರು ಪಾಟೀಲು ಆ ಬೀಜ ಏನು ನಮ್ಮ ರಾಜ್ಯದಲ್ಲಿ ಬಿತ್ತಿದ್ರು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಳು ಅನ್ನೋ ಏನು ಒಂದು ತತ್ವ ಈ ಬಹಳ ಹೆಮ್ಮರವಾಗಿ ಇವತ್ತು ಬೆಳ್ಕೊಂಡು ಇವತ್ತು ಬರ್ತಾ ಇದೆ. ಹಿಂದೆ ನಾನು ಸಹಕಾರ ಮಂತ್ರಿ ಆಗಿದ್ದಾಗ ಅನೇಕ ಸಂದರ್ಭದಲ್ಲಿ ಮಾತಾಡಿದ್ದೆ, ಈಗೂ ಹೇಳ್ತಾ ಇದ್ದೇನೆ, ಜತೆಗೂಡುವುದು ಆರಂಭ, ಜತೆಗೂಡಿ ಚರ್ಚಿಸುವುದು ಪ್ರಗತಿ, ಜತೆಗೂಡಿ ಕೆಲಸ ಮಾಡುವುದು ಯಶಸ್ಸು. ನಾವು ಯಾವಾಗ ಒಟ್ಟಿಗೆ ಸೇರಿ ಎಲ್ಲ ಕೆಲಸ ಮಾಡ್ತೇವೆ ಆಗ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಸೊ ನಾನು ಅನ್ನೋದನ್ನು ಬಿಟ್ಟು ನಾವು ಅನ್ನೋದನ್ನ ಯಾವಾಗ ಈ ತತ್ವದ ಮೇಲೆ ನಾವು ನಡೀತೇವೆ ಆಗ ಇನ್ನು ಹೆಚ್ಚಿಗೆ ಮೇಲೋಗ್ಲಿಕ್ಕೆ, ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದಕ್ಕೆ ಇವತ್ತು ಈ ಬ್ಯಾಂಕಿನ ಕಟ್ಟಡ ಮತ್ತು ನಮ್ಮ ರಾಹುಲ್ ಕಲೂತಿಯವರು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಾಗ ಹತ್ತು ಶಾಖೆ ಇತ್ತು, ಈಗ ಹದಿನಾರು ಶಾಖೆಯನ್ನ ಮಾಡಿದ್ದಾರೆ ಅಂತ ತಿಳಿದು ನನಗೆ ಬಹಳ ಸಂತೋಷ ಆಯಿತು. ಅವರ ಮೇಲೆ ಅಪಾರವಾದಂತಹ ವಿಶ್ವಾಸವನ್ನು ಇಟ್ಟು ಎಲ್ಲ ಹಿರಿಯರು ಯುವಕರ ಮೇಲೆ ನಂಬಿಕೆಯನ್ನು ಇಟ್ಟು ಈ ಜವಾಬ್ದಾರಿಯನ್ನು ಕೊಟ್ಟು ನಡೆಸ್ಕೊಟ್ಟಿದ್ದಾರೆ. ಆ ಎಲ್ಲ ನಮ್ಮ ಮ್ಯಾನೇಜ್ಮೆಂಟ್ಗೆ, ಆ ಷೇರ್ದಾರರಿಗೆ, ಆ ಸಿಬ್ಬಂದಿಯವರಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಭಾಗ ಬಹಳ ಹಿರಿಯ ನಾಯಕರುಗಳನ್ನ, ಬಿ ಡಿ ಜತ್ತಿಯವರು ಕೂಡ ಒಬ್ಬ ಪಂಚಾಯತಿಯ ಅಧ್ಯಕ್ಷರಾಗಿಂದ ಹಿಡಿದು ಇವತ್ತು ದೊಡ್ಡ ಸ್ಥಾನ, ದೆಹಲಿಯ ರಾಷ್ಟ್ರಪತಿಯವರು ಕೂಡ ಇವತ್ತು ಅವ್ರನ್ನ ಗೊಳಿಸಿದ್ದೀರಿ. ಹಂಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಂತ ಸಿದ್ದರಾಮೇಗೌಡ.